ಯೋಜನೆಗಳು ಗ್ಯಾರಂಟಿ ಯೋಜನೆಯಿಂದ ಸಪೋರ್ಟ್ ಅರ್ಧ ಆದ್ರೆ ಅಭಿವೃದ್ಧಿ ಕಾಮಗಾರಿಗಳು ನಮ್ಮ ಶಾಸಕರು
ಸ್ಥಳೀಯ ಶಾಸಕರಿಂದ.
ಸ್ಥಳೀಯ ಶಾಸಕರಿಂದ ಇವತ್ತು ಅಭಿವೃದ್ಧಿ ಅಜ್ಜಂಪುರ ಪಟ್ಟಣ ಅಭಿವೃದ್ಧಿಗೆ ಒತ್ತು ಕೊಟ್ಟು ಸುಮಾರು ಬಹಳಷ್ಟು ಕೋಟಿ ಹಣಗಳನ್ನು ಅಜ್ಜಂಪುರಕ್ಕೆ ನೀಡಿದ್ದಾರೆ. ಹಾಗಾಗಿ ಆ ಅಭಿವೃದ್ಧಿನ ಮನಗಂಡು ಇವತ್ತೇ ನೀವು ನೋಡ್ಬೋದು, ಅಜ್ಜಂಪುರ ನೀವು ಸರ್ವೆ ಮಾಡಿದ್ರೆ ಬಹಳಷ್ಟು ವಾರ್ಡ್ಗಳಲ್ಲಿ ಡ್ರೈನ್ ಆಗ್ತಾ ಇದೆ, ರಸ್ತೆಗಳು ಆಗ್ತಾ ಇದ್ದಾವೆ. ಬಿಡ್ರಿ, ಅದನ್ನ ಹೇಳಕ್ಕೆ ಬಹಳ ಇದಾಗುತ್ತೆ. ಆಮೇಲೆ ಈ ಮಿನಿ ವಿಧಾನಸೌಧ ಬೇರೆ ಮಾಡಿದ್ರು. ಈಗ ಇಂದಿರಾ ಕ್ಯಾಂಟೀನ್ ಇನ್ನೇನು ಓಪನ್ ಆಗ್ಬೇಕಾಯ್ತು, ಚುನಾವಣೆ ಅಂತ ಆಗಿಲ್ಲ. ಆಮೇಲೆ ಕಾಲೇಜ್ ಫೀಲ್ಡು ಅದಕ್ಕೆ ಒಂದು ವ್ಯವಸ್ಥಿತವಾಗಿ ಕ್ರೀಡಾಂಗಣಕ್ಕೆ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಆಮೇಲೆ ಬಸ್ ಸ್ಟ್ಯಾಂಡ್ ಅಭಿವೃದ್ಧಿ ಕಾಮಗಾರಿ ಆಗಿರೋ ಸುಮಾರು ಕಡೆ ನೀವು ಅಜ್ಜಂಪುರ ವೀಕ್ಷಣೆ ಮಾಡಿದ್ರೆ ನೀವು ಪತ್ರಕರ್ತ
ಅಂದ್ರೆ ಹಿಂದಿನ ಶಾಸಕರು ಯಾವ ತರದ ಅಭಿವೃದ್ಧಿಯನ್ನ ಮಾಡಿರ್ಲಿಲ್ಲ.
ಯಾವುದೇ ಕಾರಣಕ್ಕೂ 18ರಿಂದ 2025ರ ತನಕ ಅಜ್ಜಂಪುರಕ್ಕೆ ₹1 ಅನುದಾನ ಸಹ ಅವರು ಹಾಕಿಲ್ಲ. ಹಿಂದಿನ ಶಾಸಕರ ಕೊಡುಗೆ ಅಜ್ಜಂಪುರಕ್ಕೆ ಶೂನ್ಯ.
ಅಂದ್ರೆ ಈಗಿರ್ತಕ್ಕಂಥ ಸ್ಥಳೀಯ ಶಾಸಕರು ಅಭಿವೃದ್ಧಿಯತ್ತ ಸಂಪೂರ್ಣವಾಗಿ, ಅಂದ್ರೆ ಅಜ್ಜಂಪುರ ಒಂದು ಕ್ಷೇತ್ರವನ್ನು ಸಂಪೂರ್ಣ ಬದಲಾವಣೆಯನ್ನ ಮಾಡಿದ್ದಾರೆ.
100ಕ್ಕೆ 100% ಸರ್ ಅದು. ಯಾಕೆ ಅಂದ್ರೆ ನಾವು ಈ ಹಿಂದೆ ಹೇಳ್ದಂಗೆ ನೀವು ಅಭಿವೃದ್ಧಿ ಒಂದು ಸುಮ್ಮನೆ ಒಂದು ನೀವು ಒಂದು ವಾಕ್ ಮಾಡಿದ್ರೆ ಅಜ್ಜಂಪುರದಲ್ಲಿ ಎಷ್ಟು ಕಾಮಗಾರಿ ಆಗ್ತಿದೆ ಅಂತ ನಿಮಗೆ ಕಾಣುತ್ತೆ. ಹಾಗಾಗಿ ಅಭಿವೃದ್ಧಿ ಕಡೆ ಅಜ್ಜಂಪುರ ಸಾಗ್ತಾ ಇದೆ ಸರ್. ಹಾಗಾಗಿ ಶಾಸಕರು ಸಹ ಅಜ್ಜಂಪುರನ ತರೀಕೆರೆ ಹೆಡ್ ಕ್ವಾರ್ಟರ್ ಆದರೂ ಅಜ್ಜಂಪುರ ಉಪಕೇಂದ್ರ ಆಗುತ್ತೆ, ತಾಲೂಕು ಹೆಡ್ ಕ್ವಾರ್ಟರ್ ಆಗುತ್ತೆ. ಅಲ್ಲಿಗೂ ಸಹ ಹೆಚ್ಚಿನ ರೀತಿಯ ಅನುದಾನವನ್ನು ಕೊಟ್ಟು ಅಜ್ಜಂಪುರಕ್ಕೆ ಒಳಪಡುವಂಥ ಎಲ್ಲ ಹಳ್ಳಿಗಳಿಗೂ ಹೆಚ್ಚಿನ ಅನುದಾನಗಳನ್ನು ಕೊಟ್ಟು ಒಂದು ಅಜ್ಜಂಪುರ ಪಟ್ಟಣಕ್ಕೆ, ಸಾರಿ, ತಾಲೂಕಿಗೆ ಒಂದು ಜೀವ ಕಳೆ ತುಂಬ್ತಾರೆ. ಯಾಕೆ ಅಂದ್ರೆ ಅವ್ರು ಮಾಡಿದ ತಾಲೂಕು ಇದು, ಅವ್ರ ಕನಸಿನ ಕೂಸು ಇದು ಅಜ್ಜಂಪುರ ತಾಲೂಕು. ಈ ಹಿಂದೆ ಸಿದ್ದರಾಮಯ್ಯರವರ 2018ರಲ್ಲಿ ಘೋಷಣೆ ಆದಂತ ಅಜ್ಜಂಪುರ ತಾಲೂಕಿಗೆ ಈಗ ಮತ್ತೆ ಈಗಿನ ಮತ್ತೆ ನಮ್ಮ ಶಾಸಕರೇ ಬಂದಾಗ ಚುನಾವಣೆ ನಡೀತಾ ಇದೆ. ಹಾಗಾಗಿ ನಾವೆಲ್ಲ ಅಜ್ಜಂಪುರದ ಮತದಾರರಾಗಿರ್ಬೋದು, ನಾವು ಪಕ್ಷದ ಕಾರ್ಯಕರ್ತರಾಗಿರ್ಬೋದು, ಬಹಳ ಶ್ರಮಪಟ್ಟು ಇವತ್ತು ನಾವು ಈ ಚುನಾವಣೆ ಮಾಡ್ತಿದ್ದೀವಿ. ಖಂಡಿತವಾಗ್ಲೂ 7ರಿಂದ 8 ಸೀಟ್ ಗೆದ್ದು ನಾವು ಪಟ್ಟಣ ಪಂಚಾಯತಿ ಅಧಿಕಾರವನ್ನು ಹಿಡಿದು ಶಾಸಕರಿಗೆ ಗೌರವ ತರ್ತೀವಿ ಅಂತ ಹೇಳ್ತೇನೆ.
ಅಂದ್ರೆ ಅಭಿವೃದ್ಧಿಯನ್ನು ಸಾಗ್ತಾ ಇರೋದ್ರಿಂದ ಪಟ್ಟಣ ಪಂಚಾಯಿತಿಯ ಅತಿ ಹೆಚ್ಚಿನ ಗರಿಮೆ ಈ ಸಲ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಸೇರುತ್ತೆ ಅನ್ನೋದು ಹೇಳ್ತಾ ಇದ್ದೀರಾ.
ಹೌದು ಸರ್, ಹೌದು.
Okay sir, thank you.